ನಮಸ್ಕಾರ ಫ್ರೆಂಡ್ಸ್, ನೋಡಿ ನಾನು ಇವತ್ತು ದೋಸೆಗೆ ಅಕ್ಕಿನ ನೆನೆ ಇದ್ದೀನಿ. ನೋಡಿ, ನಾಲ್ಕು ಬಟ್ಲು ಅಕ್ಕಿನ, ರೇಷನ್ ಅಕ್ಕಿ ಇದು, ಅಕ್ಕಿ ನೆನೆ ಇದ್ದೀನಿ. ನೋಡಿ, ನಾಲ್ಕು ಬಟ್ಲು ಹಾಕ್ತಾಯಿದ್ದೀನಿ. ನಾಲ್ಕು ಬಟ್ಲಿಗೆ ಒಂದು ಬಟ್ಲು ಉದ್ದಿನಬೇಳೆ ಸೇರಿಸ್ಕೊಬೇಕಾಗುತ್ತೆ. ನೋಡಿ, ನಾಲ್ಕು ಬಟ್ಲು ಅಕ್ಕಿನ ಹಾಕಿದ್ದೀನಿ. ಅದೇ ಬಟ್ಲಲ್ಲಿ ಒಂದು ಬಟ್ಲು ಉದ್ದಿನಬೇಳೆನ ಸೇರಿಸ್ಕೊಬೇಕು. ನೋಡಿ, ಒಂದು ಬಟ್ಲು ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದು ಸ್ಪೂನು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಳ್ಳೋಣ. ನೋಡಿ, ನೀಟಾಗಿ ನಂದು ನಾಲ್ಕೈದು ಸತಿ ತೊಳ್ಕೊಬೇಕು. ಅದರಲ್ಲಿ ಏನಾದರೂ ಗಲೀಜೆಲ್ಲ ಇದ್ದರೆ ಬಂದ್ಬಿಡುತ್ತೆ. ನೀಟಾಗಿ ತೊಳೆದು ನೆನೆ ಹಾಕಿದ್ರೆ ದೋಸೆಗೆ ಇಷ್ಟು ರೆಡಿ ಇರುತ್ತೆ. ನೋಡಿ, ಅದರಲ್ಲಿ ಏನಾದರೂ ಗಲೀಜೆಲ್ಲ ಇದ್ದರೆ ಬಂದ್ಬಿಡುತ್ತೆ. ಮೂರು ಸತಿ ಆಗಿದೆ ಈಗ. ನೋಡಿ, ಈಗ ನಾಲ್ಕು ಸತಿ ತೊಳೆದಿದ್ದೀನಿ, ನೀಟಾಗಿದೆ. ನೆನೆ ಹಾಕೊಳ್ಳೋಣ ಇಷ್ಟೇ.
ನೋಡಿ, ದೋಸೆಗೆ ನೆನೆಸಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಈ ಹಾಕಿ ರುಬ್ಬಿ ನೊರೆ ನೊರೆಯಾಗಿ ಬಂದಿದೆ. ನೋಡಿ, ಇದಕ್ಕೆ ಬೇಕಾಗಿರುವಂಥ ಚಟ್ನಿ ಪಲ್ಯನ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಚಟ್ನಿಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ಬನ್ನಿ ಕಡಲೆ ಬೀಜ ಹುರ್ಕೊಳ್ಳೋಣ. ಕಡಲೆ ಬೀಜ ಹುರ್ಕೋಬೇಕು ಚೆನ್ನಾಗಿ, ಸ್ವಲ್ಪ ಕೆಂಪಾಗೋ ತನಕ.
ಒಂದು ಸ್ವಲ್ಪ ಉಗುರು ಬೆಚ್ಚಗಾಗೋಷ್ಟು ಕಡಲೆಪಪ್ಪನ ಕೂಡ ಹುರ್ಕೋಬೇಕು. ನೋಡಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಆಯಿಲ್ ಹಾಕಿಲ್ಲ ಇನ್ನು ನಾನು. ಎರಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಬೇಕು. ನೋಡಿ, ದೋಸೆ ಹಾಕ್ತಾಯಿದ್ದೀನಿ. ನಾನು ಆಯಿಲ್ ಏನೂ ಯೂಸ್ ಮಾಡಿಲ್ಲ ದೋಸೆಗೆ. ನೋಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನಾನು ಉದ್ದಿನಬೇಳೆ ಮತ್ತು ಮೆಂತ್ಯ ಅಷ್ಟೇ ಹಾಕಿದ್ದು, ನಾನು ಅವಲಕ್ಕಿ ಏನೂ ಹಾಕಿಲ್ಲ. ದೋಸೆ ತುಂಬಾ ಚೆನ್ನಾಗಿ ಬರ್ತಿದೆ. ನೋಡಿ, ಈಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ ದೋಸೆಗೆ. ನೋಡಿ ಫ್ರೆಂಡ್ಸ್, ದೋಸೆ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಚಟ್ನಿ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು. ಯಾರಿಗೆಲ್ಲ ಈ ದೋಸೆ ವಿಡಿಯೋ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. Okay, bye friends.